ಇವತ್ತು ಆ, ಬಹಳ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಇದು, ಸಕ್ಸಸ್. ಸಕ್ಸಸ್ ಅಂದರೆ ಏನು? ಸೊ ಯೂಶಲಿ ನಾನು ನಾವು ಎಲ್ಲ ಕಡೆ ಕೇಳಿರೋ ಹಂಗೆ, he is successful, she is successful, ಅವನು ಒಳ್ಳೆ ಸಕ್ಸಸ್ಫುಲ್ ಜೀವನನ ನಡೆಸ್ತಾ ಇದ್ದಾನೆ, so he is in abroad, he has he has started his own startup, ಅಥವಾ he has reached, ಇವಾಗ ನಾವು ಅವನು ಕಂಪನಿಲಿ ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಉನ್ನತ ಹುದ್ದೆಲಿ ಹೋಗಿದ್ದಾನೆ, ಆಮೇಲೆ ಅವನು ಈ ಕಾರ್ ತಗೊಂಡ, ಇಲ್ಲಿ ಮನೆ ತಗೊಂಡಿದ್ದಾನೆ, ಇನ್ನೂ ಎರಡು ಸೈಟ್ ತಗೊಂಡಿದ್ದಾನೆ, ಇದೆಲ್ಲ ಸಕ್ಸಸ್ಸಾ ಅಂತ ಯೋಚನೆ ಮಾಡೋದಾದರೆ, ಸಕ್ಸಸ್ ಅನ್ನೋದು ಈಚ್ ಇಂಡಿವಿಜುವಲ್, ಪ್ರತಿಯೊಬ್ಬ ವ್ಯಕ್ತಿ ಗೂ ಡಿಫರ್ ಆಗುತ್ತೆ. ಆಮೇಲೆ ಇದು ಸಬ್ಜೆಕ್ಟಿವ್. ಈ ಸಕ್ಸಸ್ಫುಲ್ ಅನ್ನೋದು ಎಲ್ಲೂ ನಾವು ಬರ್ದಿಟ್ಟಿಲ್ಲ ಅಥವಾ ಎಲ್ಲಿ ಯಾರು ಹೇಳಿಲ್ಲ ಸಕ್ಸಸ್ಫುಲ್ ಅಂದರೆ ಈ ಥರದ್ದು ಒಂದೆರಡು ಮೂರು ನಾಲ್ಕು ಇದನ್ನ ಅಚೀವ್ ಮಾಡಿದ್ರೆ ಸಕ್ಸಸ್ಫುಲ್ ಅಂತ. ಆದರೆ ನಾವು ಸಣ್ಣ ವಯಸ್ಸಿಂದ ಹಿಡಿದು ಇವತ್ತಿನವರೆಗೂ ಕೇಳ್ಕೊಂಬಂದಿರೋದೇನು ಅಂದರೆ, ಪೇರೆಂಟ್ಸ್ ಆಗಲಿ, ನಾವು L K G U K G ಹೋಗಿ ಓದ್ತಾ ಇದ್ವಿ, ಅಲ್ಲಿ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಅಲ್ಲಿಂದ ನಾವು ಈ ಫಿಫ್ತ್ ಸ್ಟ್ಯಾಂಡರ್ಡ್ ಸಿಕ್ಸ್ ಸ್ಟ್ಯಾಂಡರ್ಡಿಗೆ ಬಂದಮೇಲೆ ಇದನ್ನ ಮುಗಿಸು, ಸೆವೆಂತ್ ಆದಮೇಲೆ ಹೈಸ್ಕೂಲಿಗೆ ಹೋದ್ಮೇಲೆ ಒಂದು ಹಂತ ತಲುಪ್ಬಿಟ್ಟೆ ನೀನು. ಸಕ್ಸಸ್ ಅನ್ನೋದು ನಮ್ಗೆ ಓಕೆ ಸೆವೆಂತ್ ಎಕ್ಸಾಮ್ ಮುಗಿದ್ರೆ ಆಯಿತು. ಏಯ್ತ್ ಸ್ಟ್ಯಾಂಡರ್ಡಿಗೆ ಬಂದಾಯಿತು, eighth ninth tenth high school ಮುಗಿಸ್ಕೊಂಡು ಕಾಲೇಜ್ ಮೆಟ್ಲು ಹತ್ತಿದ್ರೆ ಸಕ್ಸಸ್ ಅಂತ. ಸೊ ಅಲ್ಲೂ ನಾವು ಏಯ್ತು ನೈನ್ತು ಟೆಂತ್ ಆಯಿತು, ಟೆಂತು ಎಕ್ಸಾಮ್ ಬಂತು, ಎಕ್ಸಾಮ್ ರಿಸಲ್ಟ್ ಬಂದಮೇಲೆ ಕಾಲೇಜ್ ಅನ್ನೋದು ಸಕ್ಸಸ್. ಆಮೇಲೆ ಸಕ್ಸಸ್ ಜೊತೆಗೆ ಯೂಶ್ವಲಿ ಏನು ಅಂತಂದರೆ ಸೆಟಲ್ಡ್, ತುಂಬ ಜನ ಲೈಫಲ್ಲಿ ಸೆಟ್ಲ್ ಆಗ್ಬಿಟ್ಟ ಅಂತ. ಹಾಗೆ ನಾವು ಲೆವೆಂತ್ ಟ್ವೆಲ್ತ್ ಇರ್ಬೋದು, ಪಿ ಯು ಸಿ ಅಂತ ಇರ್ಬೋದು, ಅದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಉನ್ನತ ಶಿಕ್ಷಣ ಅಂತ ಹೇಳಿದ್ವಿ. ಅಲ್ಲಿ ಹೋಗಿ ತಲುಪ್ಬಿಟ್ರೆ ಇನ್ನು ನೆಕ್ಸ್ಟು ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಇರ್ಬೋದು, any degree for that matter, ಅಥವಾ ಯಾವುದೇ ನಾವು ಒಂದು ಉನ್ನತ ಶಿಕ್ಷಣಕ್ಕೆ ಹೋದರೆ ಓಕೆ ಮುಗೀತು ಅಲ್ಲಿಗೆ ಲೈಫ್ ಇದು ಸೆಟಲ್ ಆದ ಹೋಗೆ. ಅಲ್ಲೂ ದಾಟಿದ್ವಿ, ಅಲ್ಲೂ ನಮ್ಮ ಎಜುಕೇಷನ್ ಎಲ್ಲ ಮುಗೀತು. ಎಜುಕೇಷನ್ ಮುಗಿದ್ಮೇಲೆ ನಿನಗೆ ಇಲ್ಲಿ ಒಂದು ಕೆಲಸ ಸಿಕ್ಬಿಟ್ರೆ ಓಕೆ, ಇಷ್ಟು ವರ್ಷ ಮಾಡಿದ್ದೆಲ್ಲ ಸಾರ್ಥಕ ಆಗೋಯ್ತು, ಸಕ್ಸಸ್. ಕೆಲಸನೂ ಸಿಕ್ತು, ಕೆಲಸ ಸಿಕ್ತು. ಕೆಲಸ ಆದಮೇಲೆ ಮದುವೆ ಆದರೆ ಮುಗೀತು. ಸೊ ಜೀವನದಲ್ಲಿ ಒಂದು ಸೆಟಲ್ಮೆಂಟ್ ಅಂತ ಆಯಿತು, ಒಂದು ಸಕ್ಸಸ್ ಅಂತ ಆಯಿತು. ಓಕೆ, ಮದುವೆನೂ ಆಯಿತು. ಮದುವೆ ಆದಮೇಲೆ ಓಕೆ, ಒಂದು ವರ್ಷದ ಹಂತದಲ್ಲಿ ಎಲ್ಲರೂ ಕೇಳ್ತಾ ಇದ್ದಾರೆ, ಮಗು ಆಯ್ತಾ? ಸೊ ಮಗು ಆದರೆ ಒಂದು ಹಂತದ್ದೆಲ್ಲ ರೆಸ್ಪಾನ್ಸಿಬಿಲಿಟಿ ಮುಗೀತು, ಸಕ್ಸಸ್, ಮಗುನೂ ಆಯಿತು. ಆಮೇಲೆ ಮನೆ ಕಟ್ಟಬೇಕು ಅಂತಾಯಿತು, ಕಾರ್ ತಗೋಬೇಕು ಅಂತಾಯಿತು, ಇದೆಲ್ಲ ಆದರೆ ಸಕ್ಸಸ್ಸಾ? ಓಕೆ, ಅದೂ ಆಯಿತು. ಅಷ್ಟೊತ್ತಿಗೆ ಮಗನೋ ಮಗಳೋ ಅಂದರೆ ಅಲ್ಲಿ ಸಣ್ಣ ಪ್ರತಿಯೊಂದು ರಿಲೀಜನ್ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಇದನ್ನು ಫಾಲೋ ಮಾಡ್ತಾರೆ. ನಾವು ಏನು ಹೇರ್ ಕಟ್ ಅಂತ ಹೇಳ್ತೀವಲ್ಲ ಇವಾಗ, ನಾಮಕರಣ, ನಾಮಕರಣ ಆದಮೇಲೆ ಏನೋ ಚೌಳ ಅಂತೆಲ್ಲ ಹೇಳ್ತೀವಲ್ಲ, ಅದನ್ನು ಮಾಡಿ ಮುಗಿಸೋದು ಅಂತ. ಸೊ ನೀವು ಪ್ರತಿ ಹಂತದಲ್ಲಿ ನೋಡಿದಾಗಲೂ ಒಂದೊಂದರಲ್ಲಿ ಒಂದೊಂದು ರೆಸ್ಪಾನ್ಸಿಬಿಲಿಟಿನ ಕಳ್ಕೊಂಡು ನಾವು ಬರ್ತಾ ಇದ್ದೀವಿ. ಜೀವನದಲ್ಲಿ ಸಕ್ಸಸ್ ಅನ್ನೋದನ್ನ ಹುಡುಕ್ತಾನೇ ಇದ್ದೀವಿ. ಸೊ ಪ್ರತಿ ಸಲ ಪಕ್ಕದ ಒಬ್ಬರನ್ನ ನಾವು ನೋಡಿದಾಗ ಏನನ್ಸುತ್ತೆ, ಓಕೆ ಅವ್ರ ಲೈಫ್ ಬ್ಯೂಟಿಫುಲ್. ಈಗ ಯಾರೋ ಪಕ್ಕದಲ್ಲಿ ಇದ್ದವರು ಯು ಕೆಲಿದ್ದಾರೆ ಅಥವಾ ಯು ಎಸ್ ಅಲ್ಲಿ ಇದ್ದಾರೆ ಅಥವಾ ಎಲ್ಲೋ ಒಂದು ಕಡೆ ಇದ್ದಾರೆ ಅಂತ ಅನ್ಕೊಳ್ಳಿ, ಅವ್ರದ್ದು ಲೈಫ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನಮಗನ್ಸುತ್ತೆ. ಕನ್ನಡದಲ್ಲಿ ಒಂದು ಮಾತು ಹೇಳ್ತಾರೆ, ದೂರದ ಬೆಟ್ಟ ನುಣ್ಣಗೆ. ಅಲ್ಲಿ ಹತ್ರ ಹೋದಾಗಲೇ ಗೊತ್ತಾಗೋದು ಎಷ್ಟು ಕಸ ಕಡ್ಡಿ ಕಲ್ಲು ಮಣ್ಣು ಮುಳ್ಳುಗಳಿದೆ ಅಂತ. ಹಾಗಾಗಿ ಪ್ರತಿ ಸಲ ನನ್ನ ಸಕ್ಸಸ್ನ ನಾನು ಡಿಫೈನ್ ಮಾಡಬೇಕು. ನಾನು ಸಕ್ಸಸ್ಫುಲ್ಲೋ ಅಥವಾ ನಾನು ಅನ್ಸಕ್ಸಸ್ಫುಲ್ ಅನ್ನೋದನ್ನ ನಾನು ಡಿಫೈನ್ ಮಾಡಬೇಕೇ ಹೊರತು ಬೇರೆ ಯಾರು ಬಂದು ನೀನು ಸಕ್ಸಸ್ಫುಲ್ಲು, ನೀನು ಸಕ್ಸಸ್ ಆಗಿಲ್ಲ ಜೀವನದಲ್ಲಿ ಅಂತ ಹೇಳಿ ಯಾರು ಹೇಳೋದಕ್ಕಾಗಲ್ಲ. ಅವನಲ್ಲಿ ಅವನು ಮಾಡ್ತಾ ಇರೋವಂತಹ ಕೆಲಸ ಇರ್ಬೋದು. ಸಕ್ಸಸ್ ಅನ್ನೋದು ಯೂಶಲಿ ನಾನು ಏನೋ ಒಂದು ಅಚೀವ್ ಮಾಡಬೇಕು ಅಂತ ಅನ್ಕೊಂಡಿರ್ತೀನಿ ಅಂದರೆ ಅದೊಂದು ಏನೋ ಒಂದು ಗೋಲ್ ಸೆಟ್ ಮಾಡ್ಕೊಂಡಿರ್ತೀನಿ. ಈ ಗೋಲ್ ಸೆಟ್ ಮಾಡೋದಕ್ಕೆ ಅಲ್ಲಿ ಹೋಗಿ ರೀಚ್ ಆಗಿಬಿಟ್ರೆ ನಾನು ಸಕ್ಸಸ್ ಅಂತಲ್ಲ. ಪ್ರತಿಯೊಬ್ಬರು ನಾನು ನಿಮಗೆ ಹೇಳ್ದಂಗೆ ಯೂನಿಕ್ ಥಿಂಕಿಂಗ್ ಇರುತ್ತೆ. ಈಗ ಒಬ್ಬರು ಪ್ರಯಾರಿಟಿ ಮೇ ಬಿ ಅಬ್ರಾಡಲ್ಲಿ ಹೋಗಿ ಕೆಲಸ ಮಾಡೋದಿದ್ರೆ, ಇನ್ನೊಬ್ರು ಪ್ರಯಾರಿಟಿ ಇಂಡಿಯಾದಲ್ಲಿದ್ದು ಇನ್ನೇನೋ ಮಾಡಬೇಕು ಅಂತ ಇರುತ್ತೆ. ಇವತ್ತು ಕಾಮನ್ ಆಗಿ ಎಲ್ಲರಿಗೂ ಅನಿಸ್ತಾ ಇರೋದೇನು ಅಂತಂದರೆ, ಓಕೆ ಒಂದು ಸೈಟು ಮನೆ ಕಾರು ಅಂತ, ಹೌದಾ? ಹಾಗಾದರೆ ಆ ಸೈಟು ಮನೆ ಕಾರು ಮಾಡಿದ್ಮೇಲೆ ಸಕ್ಸಸ್ಫುಲ್ ಜೀವನನಾ ಅಂತ ಕೇಳೋದಾದರೆ ನೋ. ಬಟ್ ಸಕ್ಸಸ್ಫುಲ್ ಜೀವನ ಇದನ್ನ ಎಲ್ಲ ಹಂತದಲ್ಲಿ ಪ್ರತಿಯೊಂದು ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಬೇಕಾದ್ರೆ ನನಗೆ ಒಂದಿಷ್ಟು ಇಂಟರ್ನಲ್ ಪೀಸ್ ಅಂತ ನಾವೇನು ಹೇಳ್ತೀವಲ್ಲ, ಮನಃಶಾಂತಿ, ಅದು ಇರಬೇಕಾಗತ್ತೆ ಒಂದು. ಎರಡನೇದು, ಇವಾಗ ನಾನು ಮೆಂಟಲ್ ಪೀಸ್ನ ಹೇಗೆ ನೋಡ್ತೀನಲ್ಲ ಹಾಗೆ ನಂದು ಗುಡ್ ಡಯಟ್ ಅಥವಾ ನಾನು ತಿಂತಾ ಇರೋದು ಏನು ತಿಂತಾ ಇದ್ದೀನಿ, ನಂದು ರೊಟೀನ್ ಹೇಗಿದೆ, ನನ್ನ ಥಾಟ್ ಪ್ರಾಸೆಸ್ ಹೇಗಿದೆ, ನನ್ನ ಸೋಷಲೈಸಿಂಗ್ ಹೆಂಗಿದೆ, ನನಗೆ ನನಗೆ ಯಾವ ತರಹ ರಿಲೇಷನ್ಶಿಪ್ ಇದೆ ಹೊರಗಡೆಗೆ, ನಾನು ಎಲ್ಲರ ಜೊತೆಗೆ ಹೇಗೆ ಬೆರಿತೀನಿ, ಹೇಗೆ ಮಾತಾಡ್ತೀನಿ, ಇದ್ರ ಬಗ್ಗೆ ಸೆಲ್ಫ್ ಕೇರ್, ಇದ್ರ ಬಗ್ಗೆ ಇವತ್ತು ನಾವು ಯಾರೂ ಫೋಕಸ್ ಮಾಡ್ತಾ ಇಲ್ಲ. We are running behind behind success success success.
ಯಾವುದೇ ಕೆಲಸ ಇರ್ಬೋದು, ಇವತ್ತು ನಾನು ಮನೆ ಕಟ್ತಾ ಇರೋದು ಬಹಳ ಸುಲಭ ಅಲ್ಲ ಅಂತ ಹೇಳಿ ನಾನು ಹೇಳ್ತಾ ಇಲ್ಲ, ಅಥವಾ ಕಾರ್ ತಗೊಳ್ಳೋದು ಬಹಳ ಸುಲಭ ಅಂತ ನಾನು ಹೇಳ್ತಾ ಇಲ್ಲ. ಪ್ರತಿ ಒಂದು ಹಂತದಲ್ಲೂ ನಮ್ಮನ್ನ ನಾವು ಮೆಂಟಲ್ ಪೀಸು, ಮನಃಶಾಂತಿ ಇರ್ಬೋದು, ಅಥವಾ ಇನ್ನರ್ ಪೀಸ್ ಇರ್ಬೋದು, ಅಥವಾ ಗುಡ್ ರೋಟೀನ್ ಇರ್ಬೋದು, ಅಥವಾ ಸೆಲ್ಫ್ ಕೇರ್ ಇರ್ಬೋದು, ಇದನ್ನ ನಾನು ಕಾಂಪ್ರಮೈಸ್ ಮಾಡಿ ಬೇರೆದ್ರದ್ ಬಗ್ಗೆ ಹೋದ್ರೆ, ಅಥವಾ ಗುಡ್ health. ಇವತ್ತು ನಾವು ಎಲ್ಲ ಈ ಸಕ್ಸಸ್ ಹಿಂದೆ ಹೋಗಿ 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 ನಮ್ಮ ದೇಹನ ನಾವು ಸಿಕ್ಕಾಪಟ್ಟೆ ದೇಹ ಮನಸ್ಸನ್ನ ತುಂಬ ಕಾಂಪ್ರಮೈಸ್ ಮಾಡ್ಬಿಟ್ಟಿರ್ತೀವಿ. ನಮಗೆ ಗೊತ್ತಾಗೋದು ಎಲ್ಲಿ ಅಂತಂದ್ರೆ ನಲವತ್ತು ದಾಟಿದ ಮೇಲೆ ನಾನು ಒಂದ್ಸಲಿ ಹಿಂತಿರುಗಿ ನೋಡಿದ್ರೆ ನಾನು ಏನ್ ಮಾಡಿದೆ ಅಂತ ಕ್ವೆಶನ್ ಬರುತ್ತೆ. ಇವತ್ತು ಇಷ್ಟೆಲ್ಲ ಕಷ್ಟಪಟ್ಟು ಏನೋ ಒಂದು ಹಂತದಲ್ಲಿ ಹೋಗಿ ನಾಳೆ ನಾನು ನನ್ನ ಮೈಂಡ್ ಅಂಡ್ ಬಾಡಿ ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡ್ದೇನೆ, ಅದಕ್ಕೆ ನನಗೆ ನಾನು ಟೈಮ್ ಕೊಡ್ದೇನೆ ಎಲ್ಲ ಮಾಡಿ ಹೋದ್ರೆ ಲೇಟರಲ್ಲಿ ನನಗೆ health ರಿಸ್ಕ್ ಬರ್ಬೋದು. ಅಥವಾ ಈ ನಾವು ಇವತ್ತೇನು ಸ್ಟ್ರೆಸ್ ಅಂತ ಸ್ಟ್ರೆಸ್ಸು, ಆಂಗ್ಸೈಟಿ ಅಂತೆಲ್ಲ ಮಾತಾಡ್ತೀವಲ್ವ, ಈ ಥರ ಪ್ರಾಬ್ಲಮಿಂದ ಬೇರೆ ಬೇರೆ ರೋಗಗಳನ್ನು ನಾವೇ ಇನ್ವೈಟ್ ಮಾಡ್ ಮಾಡ್ಕೋತೀವಿ. ಜೀವನ ಹೇಗಿರಬೇಕು ಅಂತಂದ್ರೆ, ಇವತ್ತು ಮುಂಚೆ ಎಂಬತ್ತು ವರ್ಷ ತನಕ ನೂರು ವರ್ಷ ತನಕ ಅಂತ ಬದುಕ್ತಾ ಇದ್ರು. ಇವತ್ತು ಬಹಳಷ್ಟು ಜನ ಯಂಗ್ ಏಜಲ್ಲೇ ಹೋಗ್ತಾ ಇದ್ದಾರೆ. ಯಂಗ್ ಏಜ್ನಲ್ಲೇ ಪ್ರಾಬ್ಲಮ್ ಏನು ಅಂತಂದ್ರೆ ಈ ಎಕ್ಸ್ಪೆಕ್ಟೇಷನ್ನು ಸಕ್ಸಸ್ಫುಲ್ ಲೈಫ್. ಸೊ ಸಕ್ಸಸ್ ಅನ್ನೋದು ಸೆಲ್ಫ್ ಕೇರಲ್ಲಿದೆ, ನಮ್ಮ ಮೆಂಟಲ್ ಪೀಸಲ್ಲಿದೆ. ನಾವು ಏನೇ ಮಾಡೋದಾಗ್ಲಿ, ಜೀವನದಲ್ಲಿ ಏನೇ ಸಾಧಿಸೋದಾಗ್ಲಿ, ಇದನ್ನ ನಾವು ಬಿಲೀವ್ you are self. ಬೇರೆಯವ್ರ ಬಗ್ಗೆ ಏನ್ ಹೇಳ್ತಾರೆ ಅಥವಾ ನೀನ್ ಸಕ್ಸಸ್ಫುಲ್ ಹೌದು ಅಥವಾ ಅಲ್ಲ, ಇದ್ರ ಬಗ್ಗೆ ಕೇಳ್ಬೇಡಿ. ನಿಮ್ ಬಗ್ಗೆ ನೀವು ಕಾನ್ಫಿಡೆನ್ಸ್ ಇಟ್ಕೊಳ್ಳಿ, ಮಾಡ್ತಾ ಇರೋ ಕೆಲ್ಸದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಫೇಲ್ಯೂರ್ ಅನ್ನೋದೇನಾದ್ರೂ ಆದ್ರೆ ಅದನ್ನ ಲರ್ನಿಂಗ್ ಅಂತ ತಗೊಳ್ಳಿ. ಹಾಗೆ ಬೇರೆಯವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಲಿಸನ್ ಮಾಡಿ. ನೀವು ಬಹಳಷ್ಟು ಸರಿ ನಾನು ಮಾಡಿದ್ದೇ ಆನೆ ನಡೆದಿದ್ದೇ ದಾರಿ ಅಂತ ಹೇಳ್ತಾರಲ್ಲ, ಹಾಗೆ ನಾನು ಹೋಗಿದ್ದೆ ಸರಿ ಇದೆ ಅಂತಲ್ಲ, ಅದನ್ನ ಅನಲೈಸ್ ಮಾಡಿ. ಇದ್ರ ಜೊತೆಗೆ ನಿಮ್ಮ ಟೈಮು, ನಿಮ್ಮ ಸೆಲ್ಫ್ ಕೇರ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈ ಮಧ್ಯದಲ್ಲಿ ನಿಮಗೇನಾದ್ರು ಚಾಲೆಂಜಸ್ ಇದ್ರೆ ಪ್ರೊಫೆಷನಲ್ ಹೆಲ್ಪ್ನ ಸೀಕ್ ಮಾಡಿ. ಸೊ ನನ್ನ ಮುಂದಿನ ವಿಡಿಯೋದಲ್ಲಿ ಬಹಳಷ್ಟು ಈ ಥರದ ವಿಚಾರಗಳ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೀನಿ. ನಮಸ್ಕಾರ.